ಹಲೋ ವೀವರ್ಸ್, ಎರಡನೇ ದಿನದ ಬ್ರೇಕ್ಫಾಸ್ಟ್ ರೆಸಿಪಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮತ್ತೊಂದು ಹೊಸ ರುಚಿಯನ್ನು ತಂದಿದ್ದೇನೆ. Welcome back to my channel Anu's kitchen aroma. ಇವತ್ತು ನಾನು ಹೊಸ ತರಹದ ಅಕ್ಕಿ ರೊಟ್ಟಿನ ನಿಮಗೆ ಮಾಡಿ ತೋರಿಸ್ತೀನಿ. ಇದು ತುಂಬ ಹೆಲ್ದಿಯಾಗಿರುತ್ತೆ ಮತ್ತು ರುಚಿಯಾಗೂ ಇರುತ್ತೆ. ನೀವು ಈ ಥರ ರೊಟ್ಟಿನ ಯಾವತ್ತೂ ಮಾಡ್ಕೊಂಡು ತಿಂದೇ ಇರೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ತುಂಬ ಎಳೆದಾದ ಹೀರೆಕಾಯಿ. ಚೆನ್ನಾಗಿ ತೊಳ್ಕೊಂಡಿರ್ತೀವಲ್ಲ, ಸಿಪ್ಪೆ ತೆಗೆದು ತುರ್ಕೊಳ್ಳೋಣ. ಈ ಸಿಪ್ಪೆ ಕೂಡ ನನಗೆ ಉಪಯೋಗಕ್ಕೆ ಬರುತ್ತೆ. ಇದನ್ನು ತೋರಿಸ್ತೀನಿ ಆ ಥರ ಚಟ್ನಿ ಮಾಡೋದಂತೇಳಿ. ನಾನು ಒಂದು ಹಿಂದಿನ ವೀಡಿಯೋದಲ್ಲೂ ಕೂಡ ನಾನು ತೋರಿಸಿದ್ದೀನಿ, ಅದೇ ಈ ಸತಿ ಡಿಫ್ರೆಂಟ್ ಚಟ್ನಿ ಮಾಡಿ ತೋರಿಸ್ತೀನಿ. ಸಿಪ್ಪೆ ತೆಗೆದಿರೋ ಹೀರೆಕಾಯಿನ ಈ ಥರ ತುರ್ಕೋಬೇಕು ತರ್ತರಿಯಾಗಿ. ಇದರಲ್ಲಿ ಗಟ್ಟಿ ಪದಾರ್ಥ ಏನಾದರೂ ಬಂದರೆ ಅದನ್ನು ಸಪ್ರೇಟಾಗಿ ತೊಗೋಬೇಕು. ಇದನ್ನು ಅಕ್ಕಿ ರೊಟ್ಟಿಗೆ ಕಲ್ಸೋಕ್ಕೆ ಬರೋದಿಲ್ಲ. ಸೊ ಇದನ್ನು ಚಟ್ನಿಗೆ ಉಪಯೋಗಿಸ್ಕೊಳ್ತೀನಿ ನಾನು. ಇಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತೊಗೊಂಡು ಉಪ್ಪಿನ ಪುಡಿ, ಹಸಿರು ಮೆಣಸಿನ್ಕಾಯಿ ಪುಡಿ, ಅರಿಶಿನ ಪುಡಿ ಇಷ್ಟನ್ನು ಹಾಕ್ಕೊಂಡು ಇದರಲ್ಲಿ ತುರಿದಿಟ್ಕೊಂಡಿರೋ ಅಂಥ ಹೀರೆಕಾಯಿ, ಕ್ಯಾರೆಟು, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಕುದಿಯೋ ನೀರಿಗೆ ಹಾಕ್ಕೊಂಡು ಒಂದೆರಡು ಕುದಿ ಕುದಿಸ್ಕೋಬೇಕು. ಇಲ್ಲಿ ಏನು ತರಕಾರಿ ತುರ್ಕೊಂಡಿರ್ತೀನೋ ಅದು ಈ ಥರ ಒಂದೆರಡು ಸತಿ ನೀರಿನಲ್ಲಿ ಕುದಿಸ್ಕೊಂಡ್ರೆ ತುಂಬ ಅದು ಫ್ಲೇವರ್ ಬಿಡುತ್ತೆ. ಸೊ ಇದಕ್ಕೆ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಸ್ವಲ್ಪ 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 ಹಾಕ್ಕೊಳ್ತಾ ಹಾಕ್ಕೊಳ್ತಾ ತಿರುಗಿಸ್ಕೊಳ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗಿಬಿಡುತ್ತೆ. ಕೈ ಬಿಡ್ದಂಗೆ ಚೆನ್ನಾಗಿ ಬಿಸಿ ಇರುವಾಗಲೇ ಚೆನ್ನಾಗಿ ತಿರುಗಿಸ್ಕೋಬೇಕು. ತುಂಬ ಸಾಫ್ಟಾಗಿ ಕೈಗೆ ಅಂಟು ಬರದೇ ಇರೋ ಥರ ಇದು ತುಂಬ ಮೃದುವಾಗಿ ಬರುತ್ತೆ. ನಾನಿಲ್ಲಿ ಒಂದು ಪ್ಯಾನಲ್ಲಿ ಸ್ವಲ್ಪ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ತೊಗೊಂಡು ಒಂದು ಇಡೀ ಆಗೋಷ್ಟು ತೆಂಗಿನಕಾಯಿ, ತುರಿದಿಟ್ಕೊಂಡಿರೋಂಥ ಹೀರೆಕಾಯಿ ಸಿಪ್ಪೆ, ಅದ್ರ ಜೊತೆಗೆ ಕ್ಯಾರೆಟ್ ತುರಿದಿಟ್ಕೊಂಡಿರ್ತೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂಚೂರು ಪುದೀನ ಇಷ್ಟು ಹಾಕ್ಕೊಂಡು ಅದ್ರ ಜೊತೆಯಲ್ಲೇನೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಅದು ಬಾಡ್ತಾ ಇದ್ದಂಗೆನೇ ಇದ್ರ ಜೊತೆಯಲ್ಲಿ ಒಂಚೂರು ಉಪ್ಪಿನ ಪುಡಿ, ಹಸಿರು ಮೆಣಸಿನ್ಕಾಯಿ ಪುಡಿ, ಒಂಚೂರು ಹುಣಸೆ ಹಣ್ಣು, ಕರಿಬೇವಿನ ಪುಡಿ ಇಷ್ಟು ಹಾಕ್ಕೊಂಡು ಸ್ವಲ್ಪ ಮೆತ್ತಗೆ ಮಾಡಿಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಈ ಚಟ್ನಿ ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಇದನ್ನು ನೋಡಿ ಈ ಥರ ಹಸಿರುಗೆ ಕಾಣಿಸುತ್ತೆ. ಇದನ್ನು ನಾವು ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ಚಟ್ನಿನ ಒಂದು ಬೌಲಲ್ಲಿ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಇಲ್ಲಿ ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕೆಂಪಗಾಗಿದ ಮೇಲೆ ಒಂದು ಸ್ವಲ್ಪ ಕರಿಬೇವಿನ ಪುಡಿ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಒಂಚೂರು ಬಾಡಿಸ್ಕೊಂಡು ಈ ಒಗ್ಗರಣೆಯನ್ನು ಚಟ್ನಿ ಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ರುಚಿಯಾಗಿ ಬರುತ್ತೆ ಇದು. ರೊಟ್ಟಿಗಂತೂ ಹೇಳಿ ಮಾಡಿಸಿದಂಥ ಚಟ್ನಿ ಇದು. ಈಗ ಬನ್ನಿ ರೊಟ್ಟಿ ಹೇಗೆ ಮಾಡೋದಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಒಂದು ಯೂಸ್ ಆ್ಯಂಡ್ ಥ್ರೋ ಪೇಪರ್ ಇರುತ್ತಲ್ಲ, ಸಿಲ್ವರ್ ಪೇಪರು, ಅದನ್ನು ತೊಗೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಒಂದು ಸ್ವಲ್ಪ ಬೆಂದಿರುವಂಥ ಅಕ್ಕಿ ಮುದ್ದೆ ತೊಗೊಂಡು ಈ ಥರ ರೊಟ್ಟಿ ಆಕಾರದಲ್ಲಿ ತಟ್ಕೊಂಡು ಕಾದ ಹೆಂಚಿನ ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಸವರ್ಕೊಂಡು ಚೆನ್ನಾಗಿ ಹೆಂಚಿನ ಮೇಲೆ ಇದನ್ನು ಬೇಯಕ್ಕಿಡೋಣ. ಉರಿ ಚೆನ್ನಾಗಿ ಜೋರಾಗಿರಬೇಕು ಅಕ್ಕಿ ರೊಟ್ಟಿ ಆಗಬೇಕಾಗಿದ್ರೆ, ಯಾಕಂದರೆ ಇಲ್ಲ ಅಂದರೆ ಅದು ಸಾಫ್ಟಾಗಿ ಬಂದುಬಿಡುತ್ತೆ, ಸ್ವಲ್ಪ ಕ್ರಿಸ್ಪಿನೆಸ್ ಆಗಿರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಎರಡೂ ಬದಿನಲ್ಲಿ ಚೆನ್ನಾಗಿ ಅದನ್ನು ಇದು ಮಾ ಬೇಯಿಸ್ಕೋಬೇಕು. ಮತ್ತು ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ, ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಈ ಥರ ಮೇಲ್ಗಡೆ ಬ್ರೌನಿಷ್ ಆಗಿ ಬರುತ್ತೆ, ಗರಿಗರಿಯಾಗೂ ಇರುತ್ತೆ. ನೀವು ಮನೆಯಲ್ಲಿ ಮಾಡಿ ಇದನ್ನು ಟಿಫನ್ಗೆ, ಬ್ರೇಕ್ಫಾಸ್ಟಿಗೆ ತುಂಬ ರುಚಿಯಾಗಿರುತ್ತೆ. ಮತ್ತು ಇದು ಹೆಲ್ದಿಯಾಗೂ ಇರುತ್ತೆ. ಮತ್ತು ಮಕ್ಕಳಿಗೆ ತರಕಾರಿ ತಿನ್ನೋದಿಲ್ವಲ್ಲ, ಸೊ ಅವರಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದು ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಖುಷಿಯಾಗಿ ತಿಂತಾರೆ, ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ ಇದು. ನಿಮ್ಮ ಮನೆಯಲ್ಲೂ ಈ ಥರ ಹೊಸ ರುಚಿಯನ್ನು ಮಾಡಿಕೊಂಡು ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗರಿ ಗರಿ ಅಕ್ಕಿ ರೊಟ್ಟಿ ನೋಡೋದಕ್ಕೆ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಇದನ್ನು ನಿಮ್ಮನೇಲೂ ಮಾಡಿಕೊಂಡು ಹೇಗಿದೆ ಅಂತೇಳಿ ನನಗೆ ಹೇಳಿ ಪ್ಲೀಸ್. ನನ್ನ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಈ ಥರ ಹೊಸ ಹೊಸ ರುಚಿಯಾಗಿರೋಂಥ ಪ್ರತಿದಿನವೂ ಮೂವತ್ತೊಂದು ದಿನ ನಾನು ನಿಮಗೆ ತಿಂಡಿನ ರುಚಿ ರುಚಿಯಾಗಿ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮಗೆ ನಾಳೆ ಸಿಗ್ತೀನಿ. Thanks for watching Anu's Kitchen Aroma.